ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನಾನು ಚೌಕರ್ಗಳನ್ನು ತೋರಿಸ್ತಾ ಇದ್ದೇನೆ ನೋಡಿ. ತುಂಬ ಚೆನ್ನಾಗಿದೆ ಕೂಡ, ತುಂಬ ಸಖತ್ತಾಗಿದೆ ಕೂಡ ನೋಡಿ. ಇದು ಬಂದ್ಬಿಟ್ಟು ಒನ್ ಗ್ರಾಮ್ ಗೋಲ್ಡಲ್ಲಿ ಇರುವಂಥ ಚೌಕರ್ ನೋಡಿ, ವಿತ್ ಇಯರಿಂಗ್ಸ್ ಕೂಡ ಇದೆ ನೋಡಿ. ಒನ್ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂತಹದ್ದು ಚೌಕರ್ ಅಂತಲೇ ಹೇಳ್ತೀನಿ, ವಿತ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ನಿಮಗೆ six hundred rupees with free shipping ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ. ಸೆಂಟ್ರಲ್ ಒಂದು ಸ್ಟೋನ್ ಹಾಕಿದ್ದಾರೆ ನೋಡಿ, ಕೆಂಪು ಸ್ಟೋನು, ಸರೌಂಡಿಂಗ್ ಎಲ್ಲ ವೈಟ್, ತುಂಬ ಚೆನ್ನಾಗಿದೆ. ಇದೊಂಥರ ಹಗ್ಗದ ಮಾಟ ಡಿಸೈನ್ ಅಂತಾರಲ್ಲ, ಆ ಥರ ಇದೆ ನೋಡಿ ಫ್ರೆಂಡ್ಸ್. ಸೆಂಟ್ರಲ್ ಎರಡು ಗುಂಡುಗಳನ್ನು ಹಾಕಿ ಆ ಕಡೆ ಈ ಕಡೆ ಈ ಥರ ಬಳೆ ಥರ ಡಿಸೈನ್ ಕೊಟ್ಟರು ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇದೊಂಥರ ಶಾರ್ಟ್ ಚೈನ್ ಅಂತಲೇ ಹೇಳ್ಬೋದು ನೋಡಿ. ಇದು ಟೂ ಗ್ರಾಮ್ ಗೋಲ್ಡಲ್ಲಿರುವಂಥ ಚೈನ್ ನೋಡಿ. ಗ್ರ್ಯಾಂಡ್ ಆ್ಯಂಡ್ ಸಿಂಪಲ್ ಅಂತಾರಲ್ಲ ಆ ಥರ ಸಾರಿಲಾಯಿತು, ಡ್ರೆಸ್ಸಲ್ಲಾಯಿತು, ಮಾಡರ್ನ್ ಡ್ರೆಸ್ಸಲ್ಲಾಯಿತು, ತುಂಬ ಸಖತ್ತಾಗಿ ಕೂಡ ಕಾಣುತ್ತೆ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು two fifty rupees with free shipping ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ ಕೂಡ ಅಂತಲೇ ಹೇಳ್ಬೋದು. ಹಗ್ಗದ ಮಟ್ಟದ ಚೈನು, ಸೆಂಟ್ರಲ್ ಒಂದು ಗುಂಡುಗಳನ್ನು ಹಾಕಿರೋದ್ರಿಂದ ತುಂಬ ಸಖತ್ತಾಗಿ ಕೂಡ ಕಾಣ್ತಾ ಇದೆ ನೋಡಿ. ಕೆಳಗಡೆ ಬಂದ್ಬಿಟ್ಟು ಪೆಂಡೆಂಟ್ ಬಂದ್ಬಿಟ್ಟು ವೈಟಲ್ಲಿ ಕೊಟ್ಟಿದ್ದಾರೆ, ಮೇಲೆ ಒಂದು ನವಿಲಿನ ಚಿತ್ರ ಕೊಟ್ಟು ತುಂಬ ಸಖತ್ತಾಗಿ ಕೂಡ ಕಾಣ್ತಾ ಇದೆ ಅಂತಲೇ ಹೇಳ್ತಾ ಇದ್ದೇನೆ ನೋಡಿ ನಾನು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಟೂ ಗ್ರಾಮ್ ಗೋಲ್ಡಲ್ಲಿರುವಂಥ ಚೌಕರ್ ಕಮ್ ನೆಕ್ಲೆಸ್ ಅಂತಲೇ ಹೇಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ರೆಡ್ ಕಲರಲ್ಲಿರುವಂಥ ಒಂದು ಸ್ಟೋನ್ಗಳನ್ನು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕೂಡ ಕಾಣ್ತಾ ಇದೆ, ತುಂಬ ಸಖತ್ತಾಗಿದೆ ಕೂಡ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ ಸಿಗ್ತಾ ಇದೆ ವಿತ್ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಟೂ ಗ್ರಾಮ್ ಗೋಲ್ಡಲ್ಲಿ. ಇದು ಬಂದ್ಬಿಟ್ಟು ಸ್ನೇಕ್ ಡಿಸೈನ್ ಚೈನ್ ಆಗಿದೆ ನೋಡಿ. ಕೆಳಗಡೆ ಎಲ್ಲ ಕ್ರೀಮಿಶ್ ಪರ್ಲ್ ಕೊಟ್ಟಿದ್ದಾರೆ, ಸರೌಂಡಿಂಗ್ ಎಲ್ಲ ವೈಟ್ ಸ್ಟೋನ್ ಹಾಕಿರೋದ್ರಿಂದ ತುಂಬ ಲುಕ್ ಕಾಣ್ತಾ ಇದೆ, ತುಂಬ ಗ್ರ್ಯಾಂಡಾಗಿ ಕೂಡ ಕಾಣ್ತಾ ಇದೆ ಅಂತ ಹೇಳ್ಬೋದು. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ ನೋಡಿ ಫ್ರೆಂಡ್ಸ್, ಥ್ರೆಡ್ ಟೈಪ್ ಇಲ್ಲ. ಸೇಮ್ ಪೆಂಡೆಂಟ್ ಹೇಗಿದೆಯಲ್ಲ ಅದೇ ಥರ ಇದೆ ನೋಡಿ. ಇಯರಿಂಗ್ಸ್ ಕೂಡ ತುಂಬ ಸಖತ್ತಾಗಿ ಕ್ಯೂಟಾಗಿ ಕೂಡ ಕಾಣ್ತಾ ಇದೆ, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಬೇಕಾದರೆ ನೀವು ಆರ್ಡ್ರ್ ಮಾಡಿಕೊಂಡು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಏಡಿ ಸ್ಟೋನಲ್ಲಿ ನಿಮಗೆ ತ್ರೀ ಗ್ರಾಮ್ ಗೋಲ್ಡಲ್ಲಿರುವಂತಹ ಒಂದು ಪರ್ಲ್ ಲಾಂಗ್ ಸರ ತೋರಿಸ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಲಕ್ಷ್ಮಿ ಡಿಸೈನು, ಕಮಲದಲ್ಲಿ ಕೂತ್ಕೊಂಡಿರುವಂತಹ ಡಿಸೈನ್ಸು. ಆ ಕಡೆ ಈ ಕಡೆ ನವಿಲು ಕೂಡ ಇದ್ದಾವೆ ನೋಡಿ ಫ್ರೆಂಡ್ಸ್. ಕೆಳಗಡೆ ಎಲ್ಲ ಗೋಲ್ಡ್ ಬೀಡ್ಸ್ ಹಾಕಿದ್ದಾರೆ, ತುಂಬ ಲುಕ್ ಕೂಡ ಕಾಣ್ತಾ ಇದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು just two thousand two thousand ರುಪಿಗೆ ನಿಮಗೆ ಸಿಗ್ತಾ ಇದೆ ವಿತ್ ಫ್ರೀ ಶಿಪ್ಪಿಂಗು. ಯಾಕಂದರೆ ತ್ರೀ ಗ್ರಾಮ್ ಗೋಲ್ಡಲ್ಲಿ, ಯಾಕಂದರೆ ಇದು ಪರ್ಲ್ ಬಂದ್ಬಿಟ್ಟು ಯಾವುದೇ ಥರದಿಂದ ಡ್ಯಾಮೇಜ್ ಕೂಡ ಆಗಲ್ಲ, ಬ್ಲ್ಯಾಕ್ ಕೂಡ ಆಗಲ್ಲ, ಮತ್ತು ಸಿಪ್ಪೆ ಕೂಡ ಕೀಳಲ್ಲ ನೋಡಿ ಫ್ರೆಂಡ್ಸ್. ಅಷ್ಟು ಸಖತ್ತಾಗಿದೆ, ತುಂಬ ಮುದ್ದಾಗಿದೆ ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೆಲ್ಲ, ಕಾಂಟ್ಯಾಕ್ಟ್ ಮಾಡಿ ನೀವು ಆರ್ಡ್ರ್ ಕೂಡ ಮಾಡ್ಕೋಬಹುದು. ಇಲ್ಲೆಲ್ಲ ಸೆಂಟ್ರಲ್ಲಿ ಬಂದ್ಬಿಟ್ಟು ಸ್ಟೋನ್ಗಳನ್ನು ಹಾಕಿದ್ದಾರೆ ನೋಡಿ, ಮೆರೂನ್ ಕಲರು, ವೈಟ್ ಕಲರು, ಆಮೇಲೆ ಗ್ರೀನ್ ಕಲರು. ಇದು ಬಂದ್ಬಿಟ್ಟು ತ್ರೀ ಲೈನ್ ಪರ್ಲ್ಸ್ ಚೈನ್ ಆಗಿದೆ ನೋಡಿ, ಕಂಟಿನ್ಯೂ ಆಗಿದೆ. ಹಿಂದ್ಗಡೆ ನಿಮಗೆ ಎಕ್ಸ್ಟ್ರಾ ಚೈನ್ ಕೂಡ ಇದೆ, ನೀವು ಲಾಂಗಾಗಿ ಕೂಡ ಹಾಕ್ಬೋದು. ಸಾರಿಲಿ ಅಂದರೆ ತುಂಬ ಸಖತ್ತಾಗಿ ಕೂಡ ಕಾಣುತ್ತೆ ನೋಡಿ.
ನೆಕ್ಸ್ಟ್ ಬಂದ್ಬಿಟ್ಟು ತ್ರೀ ಗ್ರಾಮ್ ಗೋಲ್ಡಲ್ಲಿ ನಿಮಗೆ ಇಯರಿಂಗ್ಸ್ ತೋರಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಏನು ಸಖತ್ತಾಗಿದೆಲ್ಲ, ತುಂಬ ಕ್ಯೂಟಾಗಿದೆ. ಈ ಕಡೆ ದೊಡ್ಡದೂ ಅಲ್ಲ, ಈ ಕಡೆ ಪೂರ್ತಿ ಚಿಕ್ಕದೂ ಅಲ್ಲ, ಅಷ್ಟು ಸಖತ್ತಾಗಿದೆ. ಸೇಮ್ ಗೋಲ್ಡ್ ಥರನೇ ಇದೆ ನೋಡಿ. ಕೆಳಗಡೆ ಎಲ್ಲ ಕ್ರಿಸ್ಟಲ್ ಬೀಡ್ಸ್ ಹಾಕಿದ್ದಾರೆ, ಮೆರೂನ್ ಕಲರು ಮತ್ತು ಗ್ರೀನ್ ಕಲರ್ ಹಾಕಿದ್ರೆ ತುಂಬ ಚೆನ್ನಾಗಿ ಕೂಡ ಕಾಣ್ತಾ ಇದೆ. ನೀವು ರೆಗ್ಯುಲರಾಗಿ ಕೂಡ ಯೂಸ್ ಮಾಡ್ಬೋದು. ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮ್ ಯೂಸ್ ಮಾಡಿಲ್ಲ ತುಂಬ ಚೆನ್ನಾಗಿ ಕಾ ಕೂಡ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಮೂರು ಥರ ಡಿಸೈನಲ್ಲಿದೆ ನೋಡಿ, ತುಂಬ ಚೆನ್ನಾಗಿದೆ. ಹಿಂದೆಡೆ ಬಂದ್ಬಿಟ್ಟು ಥ್ರೆಡ್ ಇದೆ ನೋಡಿ, ಪುಷಪ್ ಟೈಪ್ಲ. ಒಂದು ಪೇರ್ ಬಂದ್ಬಿಟ್ಟು ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ ಸಿಗ್ತಾ ಇದೆ, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ಪರ್ಫ್ಯೂಮ್ ಮತ್ತು ಸೋಪ್ ವಾಟರ್ ಯೂಸ್ ಮಾಡಿಲ್ಲ ಅಂದರೆ ನೀವು ಎಷ್ಟು ವರ್ಷ ಕೂಡ ನೀವು ಯೂಸ್ ಮಾಡ್ಕೋಬಹುದು ನೋಡಿ. ಇದನ್ನು ತುಂಬ ಚೆನ್ನಾಗಿದೆ ಕೂಡ ನೋಡಿ. ಎಲ್ಲಿಗಾದರೂ ಫಂಕ್ಷನ್ಗೆ ಹಾಕ್ಕೊಂಡು ಹೋಗ್ಬಿಟ್ರೆ ತುಂಬ ಸಖತ್ತಾಗಿ ಕೂಡ ಕಾಣುತ್ತೆ. ಸಿಂಪಲ್ ಆ್ಯಂಡ್ ಗ್ರ್ಯಾಂಡ್ ಅಂತಾರಲ್ಲ, ಆ ಥರ ಕಾಣುತ್ತೆ ನೋಡಿ ಫ್ರೆಂಡ್ಸ್. ನಿಮ್ಗೆ ಬೇಕಾದರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀವಿ, ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ ನೀವು ಆರ್ಡ್ರ್ ಕೂಡ ಮಾಡ್ಕೋಬೋದು. ಗೂಗಲ್ ಪೇ ಮತ್ತು ಫೋನ್ಪೇ ಅವೈಲೇಬಲ್ ಇರುತ್ತೆ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ತ್ರೀ ಗ್ರಾಮ್ ಗೋಲ್ಡಲ್ಲಿ ಒಂದು ನಿಮಗೆ ಹಾರ ತೋರಿಸ್ತಿದೆ ನೋಡಿ. ಕೋರಲ್ ಗುಂಡಮ್ ಮಣಿ ಅಂತಲೇ ಹೇಳ್ತಾರೆ ಇದಕ್ಕೆ, ಅದರ ಹೆಸರೇ ಅದೇ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ತೌಸಂಡ್ ಹಂಡ್ರೆಡ್ ರುಪೀಸ್ ನೋಡಿ, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ತ್ರೀ ಗ್ರಾಮ್ ಗೋಲ್ಡಲ್ಲಿ ಕೆಂಪು ಮಣಿಗಳನ್ನು ಹಾಕಿದ್ದಾರೆ. ಅಲ್ಲಿ ಅಲ್ಲಿ ಇಲ್ಲೊಂದು ಏನು ಮಾಡಿದ್ದಾರೆ, ಗುಂಡುಗಳನ್ನು ಹಾಕಿ ತುಂಬ ಸಖತ್ತಾಗಿರೋಂಥ ಡಿಸೈನ್ ಕೂಡ ಕೊಟ್ಟಿದ್ದಾರೆ ನೋಡಿ. ಮೇಲ್ಗಡೆ ಬಂದ್ಬಿಟ್ಟು ಸಣ್ಣದಾಗಿರುವಂಥ ಗುಂಡುಗಳನ್ನು ಅದೇ ಡಿಸೈನ್ಸಲ್ಲೇ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಕೂಡ. ನೀವು ಶಾರ್ಟಾಗಿ ಯೂಸ್ ಮಾಡ್ಕೋಬೋದು, ಲಾಂಗಾಗಿ ಯೂಸ್ ಮಾಡ್ಕೋಬೋದು. ತುಂಬ ಕ್ಯೂಟಾಗಿದೆ ಕೂಡ ನೋಡಿ. ಮಣಿಗಳೆಲ್ಲ ಇವು ಒರಿಜಿನಲ್ ಮಣಿಗಳೇ ನೋಡಿ, ಯಾವುದೇ ಥರದಿಂದ ಡ್ಯಾಮೇಜ್ ಕೂಡ ಆಗಲ್ಲ, ಬ್ಲ್ಯಾಕ್ ಕೂಡ ಆಗಲ್ಲ ನೋಡಿ. ಹಿಂದ್ಗಡೆ ಎಕ್ಸ್ಟ್ರಾ ಚೈನ್ ಕೂಡ ಇದೆ ನಿಮಗೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಮಾಡಿ ಫ್ರೆಂಡ್ಸ್. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ವಿಡಿಯೋಗಳನ್ನು ನೋಡ್ತಾಯಿರಿ. Thank you.